ಪಾರ್ಕಿನ್ಸನ್ಸ್ ಡಿಸೀಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಪಾರ್ಕಿನ್ಸನ್ಸ್ ಡಿಸೀಸ್ ಅನ್ನೋದು ಒಂದು ನ್ಯೂರಲಾಜಿಕಲ್ ಡಿಸಾರ್ಡರ್. ಅಂದರೆ ಬ್ರೈನಲ್ಲಿ ಒಂದು ಡೋಪಮೈನ್ ಅನ್ನೋ ಹಾರ್ಮೋನು ಕಡಿಮೆ ಆಗೋದ್ರಿಂದ ಈ ಡಿಸೀಸ್ ಬರುತ್ತೆ. ಈ ಡಿಸೀಸ್ನಲ್ಲಿ ಏನು ಗುಣಲಕ್ಷಣಗಳಿರುತ್ತೆ ಅಂದರೆ, ಒಂದು ಮೂಮೆಂಟ್ ರಿಲೇಟೆಡು, ಅಂದರೆ ನಡೆಯೋದು ಸ್ಲೋ ಆಗಿ ನಡೆಯೋದು, ಬ್ಯಾಲೆನ್ಸ್ ಇಲ್ಲದೆ ಇರೋದು, ಕೈಗಳು ನಡ್ಕ ಬರೋದು, ಮತ್ತು ಮಾಸ್ಕಡ್ ಫೇಸ್, ಅವರು ಫೇಶಿಯಲ್ ಎಕ್ಸ್ಪ್ರೆಷನ್ನೇ ಇಲ್ಲದೆ ಇರುವಂಥದ್ದು. ಇದು ಮೂಮೆಂಟ್ ರಿಲೇಟೆಡ್ ಆಗುತ್ತೆ. ಇನ್ನೊಂದು ಗುಣಲಕ್ಷಣಗಳು ಯಾವುದಂದರೆ, ಅವ್ರಿಗೆ ಒಂದು ಸುಸ್ತು ಜಾಸ್ತಿ ಇರುತ್ತೆ, ಅಂದರೆ ಫೆಟಿಗ್ ಜಾಸ್ತಿ ಇರುತ್ತೆ, ಮತ್ತು ಖಿನ್ನತೆ ಜಾಸ್ತಿ ಇರುತ್ತೆ. They people may go for depression, depression ಇರುತ್ತೆ. ಮತ್ತು ನಿದ್ರಾಹೀನತೆ, ನಿದ್ರೆದು ತುಂಬ ಡಿಸ್ಟರ್ಬ್ಡ್ ಇರುತ್ತೆ. ಮತ್ತು ಕಾನ್ಸ್ಟಿಪೇಷನು, ಅಂದರೆ ಅವ್ರಿಗೆ ಮಲಬದ್ಧತೆ. ಇವಿಷ್ಟು ಮೇಜರ್ ಗುಣಲಕ್ಷಣಗಳಿರುತ್ತೆ. ಅಂದರೆ ಇದು ಹಂತ ಹಂತವಾಗಿ ಬರ್ತಾ ಡೆವಲಪ್ ಆಗ್ತಾ ಹೋಗುತ್ತೆ. ಇನಿಷಿಯಲಿ ಲೈಕ್ ಒಂದು ಕೈ ಟ್ರೆಮರ್ ಆಗ್ಬೋದು, ಅಥವಾ ಪಿಲ್ ರೋಲಿಂಗ್ ಟ್ರೆಮರ್ ಅಂತೀವಿ, ಅಂದರೆ ಮಣಿಗಳನ್ನ ಎಣಿಸುವಂಥ ಟ್ರೆಮರ್ ಟೈಪು ಬರ್ಬೋದು. ಮತ್ತು ಶಫ್ಲಿಂಗ್ ಗೇಟ್ ಅಂತ, ಅಂದರೆ ನಿಧಾನಕ್ಕೆ ನಡೆಯೋದು, ಒಂದು ಹೆಜ್ಜೆ ಪಕ್ಕ ಪಕ್ಕದಲ್ಲೇ ಹೆಜ್ಜೆಗಳು ಇಟ್ಕೊಂಡು ನಡೆಯೋದು. ಇದು ಈ ಈ- ಈ ರೋಗದ ಲಕ್ಷಣಗಳು. ಈ ರೋಗವನ್ನು ಇವತ್ತಿನ ಕಾಲದಲ್ಲಿ ಈ ಮೆಡಿಕೇಷನಲ್ಲಿ ಏನು ಮಾಡಬೇಕು ಈ ರೋಗ ಬಂದಾಗ ಅಂದಾಗ, ಈ ರೋಗದ ಬಂದಂಥ ಪೇಷಂಟ್ಸ್ಗಳು ನ್ಯೂರಾಲಜಿಸ್ಟ್ಗಳನ್ನ ಸಂಪರ್ಕ ಮಾಡ್ಬೋದು. ಅವರು ಎಲ್ಡೋಪ, ಕಾರ್ಬಿಡೋಪ ಅಂತ ಮೆಡಿಕೇಷನ್ಸ್ನ ಕೊಡ್ತಾರೆ. ಇದು ನಾವು ಈ ಪಾರ್ಕಿನ್ಸನ್ಸ್ಗೆ ಫಿಸಿಯೋಥೆರಪಿನಲ್ಲಿ ಸಾಕಷ್ಟು ಮ್ಯಾನೇಜ್ಮೆಂಟ್ಗಳಿದೆ. ಅದು ಹೇಗೆ ಅಂದರೆ, ಬ್ಯಾಲೆನ್ಸ್ನ ಇಂಪ್ರೂವ್ ಮಾಡೋದಿರ್ಬೋದು, ಅವ್ರನ್ನ ಕೈಗಳು ಬಿಗಿಯಾಗ್ದಂಗೆ ನೋಡ್ಕೊಂಡಿರ್ಬೋದು, ಮತ್ತು ಅವ್ರುಗಳಿಗೆ ಬ್ಯಾಲೆನ್ಸ್ ಟ್ರೈನಿಂಗ್ ಆಗ್ಬೋದು, ಕೋರ್ಡಿನೇಷನ್ ಇರ್ಬೋದು, ಇವೆಲ್ಲ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಕೂಡ ಮಾಡ್ಬೋದು. ಉತ್ತಮ ಒಂದು ನ್ಯೂಟ್ರಿಷನಲ್ ಫುಡ್ಗಳು ಕೊಡ್ಬೋದು. ಅವ್ರಿಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಗಳಾಗಿರುವಂಥ ಅದನ್ನೆಲ್ಲ ಬ್ಲಡ್ ರಿಪೋರ್ಟ್ಗಳು ತೊಗೊಂಡು ಅದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ವಿಟಮಿನ್ ಡಿ ಆಗ್ಬೋದು, ಬಿ ಟ್ವೆಲ್ ಆಗ್ಬೋದು, ಇದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಬೋದು. ಬಟ್ ಇವತ್ತಿನ ಪ್ರೆಸೆಂಟ್ ಸಿನಾರಿಯೋದಲ್ಲಿ ಏನಾಗ್ತಾ ಇದೆ, ಈ ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಅಂತಲೂ ಮಾಡ್ತಾರೆ. ಅಂದರೆ ಬ್ರೈನ್ ಒಳಗೆ ಸರ್ಜರಿ ಮಾಡಿ ಅದನ್ನು ಸ್ಟಿಮ್ಯುಲೇಟ್ ಮಾಡಿ ಅಲ್ಲಿ ಈ ಡೋಪಮೈನ ರಿಲೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥ ಒಂದು ಟೆಕ್ನಾಲಜಿನೂ ಬಂದಿದೆ. ಬಟ್ ಇಷ್ಟೆಲ್ಲ ಬೇಕಾ ಇವತ್ತು? ಇವತ್ತು ಆ್ಯಕ್ಚುಲಿ ಸಾಕಷ್ಟು ಡೆವಲಪ್ಡ್ ಕಂಟ್ರಿಗಳಲ್ಲಿ ಇದಕ್ಕೆಲ್ಲ ಒಂದು ಸಿಂಪಲ್ ರೆಮಿಡಿ ಕಂಡುಹಿಡಿದಿದ್ದಾರೆ. ಅದು ಏನಂದರೆ ಸ್ಟ್ಯಾಟಿಕ್ ಸೈಕ್ಲಿಂಗು. ಈ ಸ್ಟ್ಯಾಟಿಕ್ ಸೈಕ್ಲಿಂಗ್ ಅಂದರೆ ಪ್ರತಿದಿನ ಮನುಷ್ಯ ಒಂದು ಗಂಟೆ ಸೈಕಲ್ ಮಾಡೋದು, ಸೈಕಲ್ ಹೊಡಿಯೋದು. ಫಸ್ಟು ಟೆನ್ ಮಿನಿಟ್ಸು ಅವರು ಸ್ಲೋ ಆಗಿ ಸೈಕ್ಲಿಂಗ್ ಮಾಡಬೇಕು. ಸ್ಲೋ ಸ್ಲೋ ಅಂದರೆ ಒಂದು ಏಯ್ಟಿ, ಒಂದು ಸಿಕ್ಸ್ಟಿ ಆರ್ ಪಿ ಎಮ್ ಅಂದರೆ ಒಂದು ನಿಮಿಷಕ್ಕೆ ಅರುವತ್ತು ಸಲ ಪೆಡ್ಲಿಂಗ್ ಮಾಡೋದನ್ನು ಫಸ್ಟ್ ಮಾಡಬೇಕು. ನಂತರ ಅವರು ನೆಕ್ಸ್ಟು ಅದನ್ನು they can implement eighty to ninety R P M per minute. Patient ಇದನ್ನು ಇನಿಷಿಯಲಿ ಒಂದು ಅರುವತ್ತು ಒಂದು ನಿಮಿಷಕ್ಕೆ ಅರವತ್ತು ಸಲ ಪೆಡ್ಲಿಂಗ್ ಮಾಡೋದು. ಇದು ಒಂದು ಹತ್ತು ನಿಮಿಷ ನಾವು ವಾರ್ಮಪ್ ಅಂತ ಮಾಡಬೇಕು. ಅದಾದ ನಂತರ ಸುಮಾರು ಎಂಬತ್ತರಿಂದ ತೊಂಬತ್ತು ಆರ್ ಪಿ ಎಮ್ಮಲ್ಲಿ patient daily one hour cycling ಮಾಡೋದ್ರಿಂದ ಈ ಡೋಪಮೈನ್ ಹಾರ್ಮೋನು ದೇಹದಲ್ಲಿ ಬ್ರೈನಲ್ಲಿ ಪ್ರೊಡ್ಯೂಸ್ ಆಗೋದ್ರಿಂದ ಅವ್ರಿಗಿರುವಂಥ ಟ್ರೆಮರ್ ಆಗ್ಬೋದು, ಇವನ್ ಏನು ರಿಜಿಡಿಟಿ ಆಗ್ಬೋದು, ಬ್ಯಾಲೆನ್ಸ್ ಇಂಪೇರ್ಮೆಂಟ್ ಆಗಿರ್ಬೋದು, ಕೋರ್ಡಿನೇಷನ್ ಆಗ್ಬೋದು, ಈ ಎಲ್ಲ ರೋಗಗಳು, ಈ ಎಲ್ಲ ಸಿಂಪ್ಟಮ್ಸು ಕೂಡ ಕಂಟ್ರೋಲ್ ಬರುತ್ತೆ. ಮತ್ತೆ ಪಾರ್ಕಿನ್ಸನ್ಸಿಂದ ಅವರು ವಾಪಸ್ ಬರ್ಬೋದು. ಕೊನೆಗೆ ಮೆಡಿಕೇಷನ್ ಕೂಡ ಕಂಟ್ರೋಲ್ ಮಾಡ್ಬೋದು, ಮೆಡಿಕೇಷನಿಂದನೂ ಕೂಡ ಆಚೆ ಬರ್ಬೋದು. ಇವತ್ತಿನ ಪ್ರೆಸೆಂಟು ಇದು ಸಾಕಷ್ಟು ಡೆವಲಪ್ಡ್ ಕಂಟ್ರಿಗಳಲ್ಲಿ ಇದು ಪ್ರಾಕ್ಟೀಸಲ್ಲಿದೆ. ಬಟ್ ನಮ್ಮ ದೇಶದಲ್ಲಿ ಇದನ್ನು ಇನ್ನೂ ಅಷ್ಟು ಮಟ್ಟಿಗೆ ಯಾರೂ ಅಡಾಪ್ಟ್ ಮಾಡ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಈ ವಿಡಿಯೋ ನೋಡಿ ಜನಗಳು ಇದ್ರ ಬಗ್ಗೆ ಬೇಕಾದ್ರೆ ನೀವು ಕ್ರಾಸ್ ಚೆಕ್ ಮಾಡಿ, ಕ್ರಾಸ್ ವೆರಿಫೈ ಮಾಡಿ ಪಾರ್ಕಿನ್ಸನ್ಸ್ ಡಿಸೀಸ್ನ ನೀವು ದೂರ ಇಡ್ಬೋದು. ಮತ್ತು ಪಾರ್ಕಿನ್ಸನ್ಸ್ಗೆ ಇದು ಉತ್ತಮವಾದ ಒಂದು treatment and it is a very ಏನು ಲೆಸ್ ಕಾಸ್ಟ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಅಮೌಂಟಲ್ಲಿ ನೀವು ರೋಗದಿಂದ ಆಚೆ ಬರೋದಕ್ಕೆ, even not without a help of a physiotherapist ನಾನು ಹೇಳ್ತೀನಿ. ಇದು ನಿಮ್ಮ ಮನೆಗಳಲ್ಲೇ ನೀವು ಪಾರ್ಕಿನ್ಸನ್ಸಿಂದ ಆಚೆ ಬರೋದಕ್ಕೆ ಒಂದು ಸಿಂಪಲ್ ರೆಮಿಡಿ ಅಂತ ಹೇಳ್ತೀನಿ. ಇದನ್ನು ಮಾಡೋದ್ರಿಂದ ಬ್ರೈನಲ್ಲಿ ಹಾರ್ಮೋನ್ ಉತ್ಪಾದನೆ, ಅಂದರೆ ಡೋಪಮೈನ್ ತುಂಬ ಚೆನ್ನಾಗಾಗೋದ್ರಿಂದ ಬ್ಯಾಲೆನ್ಸು, ಕೋರ್ಡಿನೇಷನ್ನು ಪ್ರತಿಯೊಂದು ಇಂಪ್ರೂವ್ ಆಗುತ್ತೆ. ಇದರಿಂದ ಪೇಷಂಟ್ಸು ಬೇಗ ಪಾರ್ಕಿನ್ಸನ್ಸಿಂದ ಔಟ್ಕಮ್ ಆಗ್ತಾರೆ.